ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನಾನು ನಿಮ್ಗೆ ತಿಳಿಸೋಕೆ ಹೋಗ್ತಕ್ಕಂಥದ್ದು ಆರೋಗ್ಯದ ವಿಚಾರ ಅಂತ ಹೇಳ್ಬೋದು. ಸೊ ನಮ್ಗೆ ಸಕ್ಕರೆ ಕಾಯಿಲೆ ಆಗಿರ್ಬೋದು, ಬಿ ಪಿ ಅಂತ ನಾವೇನು ಹೇಳ್ತೀವೋ ಅದು ಹೆಚ್ಚಾಗ್ತಾ ಹೋಗ್ತಾ ಇದೆ. ಅದಕ್ಕೆ ಕಾರಣಗಳನ್ನ ತಿಳ್ಕೊಂಡು ಪೊಟ್ಯಾಷಿಯಮ್ ಹೆಚ್ಚಾಗಿರ್ತಕ್ಕಂಥ ಈ ಆಹಾರಗಳನ್ನ ತಿಂದರೆ ಬಿ ಪಿ ಬೇಗನೆ ಏನಾಗ್ತದಪ್ಪ ಅಂದರೆ ಕಂಟ್ರೋಲಿಗೆ ಬರ್ತದೆ. ಸೊ ರಕ್ತದ ಪ್ರೆಷರ್ ಅಥವಾ ಬ್ಲಡ್ ಪ್ರೆಷರ್ ಅಂತ ಏನಂತ ಕರಿತೀವಿ ನಾವು, ಹೆಚ್ಚಾಗುವುದು ಸೋಡಿಯಂ ಕಾರಣದಿಂದ. ಸೊ ಹಾಗಾಗಿ ಡಾಕ್ಟರ್ಸ್ ಆಹಾರದಲ್ಲಿ ಏನು ಮಾಡ್ತಾರಪ್ಪ ಅಂತಂದರೆ ಉಪ್ಪು ಕಡಿಮೆ ಬಳಸಿ ಅಂತ ಹೇಳ್ತಾರೆ. ಸೋಡಿಯಂ ಅಂಶಕ್ಕೆ ವಿರುದ್ಧ ಎಂದರೆ ಅದು ಪೊಟ್ಯಾಷಿಯಂ ಪ್ರಮಾಣವನ್ನು ಒಳಗೊಂಡಿರುವ ಆಹಾರಗಳನ್ನು ಸೇವನೆ ಮಾಡುವುದು. ಸೊ ಅದರ ವಿರುದ್ಧ ನಾವೇನು ಮಾಡಬೇಕಪ್ಪ ಅಂದರೆ ಒಳ್ಳೊಳ್ಳೆ ಆಹಾರಗಳನ್ನು ಸೇವನೆ ಮಾಡುವುದರಿಂದ ಬಿ ಪಿಯನ್ನು ಕಂಟ್ರೋಲ್ ಮಾಡ್ಬೋದು. ನಾವು ಸೇವಿಸುವ ಆ ಅನೇಕ ಆಹಾರ ಪದಾರ್ಥಗಳಲ್ಲಿ ವಿವಿಧ ಬಗೆಯ ಪೌಷ್ಟಿಕಾಂಶಗಳು ಅಡಗಿರುತ್ತೆ ಅಂತ ಹೇಳ್ಬೋದು. ಇವುಗಳಲ್ಲಿ ಅನೇಕ ಅಂಶಗಳು ನಮಗೆ ಸಹಾಯಕವಾಗಿರುತ್ತೆ ಮತ್ತು ಇನ್ನೊಂದು ಇನ್ನೊಂದಿಷ್ಟು ಅಂಶಗಳು ಕೆಲವು ತೊಂದರೆ ಕೂಡ ಆಗ್ತದೆ. ಉದಾಹರಣೆಗೆ ಸೋಡಿಯಂ ದೇಹದಲ್ಲಿ ಹೆಚ್ಚಾದಂತೆ ರಕ್ತದ ಒತ್ತಡ ಹೆಚ್ಚಾಗುತ್ತೆ, ಹಾಗೆ ಹೃದಯ ಸಂಬಂಧಿತ ಕಾಯಿಲೆ ಸಹ ಬರುತ್ತೆ. ಅದರ ಸಂಬಂಧ ಏನು ಮಾಡಬೇಕಪ್ಪ ಅಂತಂದರೆ ಹಸಿರು ಸಸ್ಯಗಳಿರ್ತಕ್ಕಂಥ ಆಹಾರ ಆಹಾರಗಳನ್ನ ಬೀನ್ಸ್ ಆಗಿರೋ ಕಾಳುಗಳಲ್ಲಿ ಬಾದಾಮಿ, ಪಾಲಕ್ ಆಗಿರ್ಬೋದು, ಸೊಪ್ಪು, ಬಾಳೆಹಣ್ಣು, ಪಪ್ಪಾಯ, ಖರ್ಜೂರ ಇಂತಹ ಪೊಟ್ಯಾಷಿಯಮ್ಗಳನ್ನು ಕಂಡು ಬರ್ತಕ್ಕಂಥ ಆಹಾರಗಳನ್ನು ಸೇವನೆ ಮಾಡುವುದರಿಂದ ಏನಾಗ್ತದಪ್ಪ ಅಂತಂದರೆ ಬಿ ಪಿ ಆಗಿರ್ಬೋದು, ಶುಗರ್ ಆಗಿರ್ಬೋದು ನಿಯಂತ್ರಣಕ್ಕೆ ಬರುತ್ತೆ ಅಂತ ಹೇಳ್ಬೋದು. ಹಸಿರು ಎಲೆ ತರಕಾರಿಗಳಂತ ಹೇಳ್ತೀವಿ. ಹಾರ್ಮೋಡ್ ವಿಶ್ವವಿದ್ಯಾಲಯ ನಡೆಸಿದಂಥ ಸಂಶೋಧನೆಯಲ್ಲಿ ಪಾಲಕ್ ಆಗಿರ್ಬೋದು, ಸೊ ಇಂತಹ ಸೊಪ್ಪುಗಳೇನಾಗಿತ್ತಪ್ಪ ಅಂದರೆ ನಿಯಂತ್ರಣಕ್ಕೆ ಬರ್ತದೆ ಅಂತ ಹೇಳ್ಬೋದು. ಪೊಟ್ಯಾಷಿಯಂ ಹೆಚ್ಚಾದ ಆಹಾರಗಳಲ್ಲಿ ಕ್ಯಾಲೋರಿ ಮತ್ತು ಕಾರ್ಬೋಹೈಡ್ರೇಟ್ ಕಡಿಮೆ ಇರ್ತದೆ, ಹಾಗಾಗಿ ರಕ್ತದ ಒತ್ತಡ ನಿಯಂತ್ರಣಕ್ಕೆ ಬರುತ್ತದೆ. ಇದೊಂದು ಅತ್ಯುತ್ತಮ ಆಹಾರ ಪದಾರ್ಥ ಪದ್ಧತಿ ಅಂತ ಹೇಳ್ಬೋದು. ಸೊ ಹಸಿರು ತರಕಾರಿಗಳನ್ನು ತಿನ್ನುವುದರಿಂದ ಬಿ ಪಿ ಸಹ ನಾವು ಇನ್ನು ಎರಡನೇದಾಗಿ ನೋಡ್ಬೋದು ಅಂದರೆ ಬಾಳೆಹಣ್ಣು. ಪೊಟ್ಯಾಷಿಯಂ ಪ್ರಮಾಣ ಹೆಚ್ಚಾಗಿರುವುದು ಸೊ ನಿಮಗೆ ಗೊತ್ತೇ ಇದೆ, ರಕ್ತ ಒತ್ತಡವನ್ನು ಮತ್ತು ದೇಹದ ತೂಕವನ್ನು ಇದು ಸಾಕಷ್ಟು ನಿಯಂತ್ರಣಕ್ಕೆ ತರ್ತದೆ. ಅದೇನಪ್ಪ ಅಂದರೆ ಬಾಳೆಹಣ್ಣು. ಇದೇನು ದುಬಾರಿ ವಸ್ತು ಅಲ್ಲ, ಸಿಗದೇ ಇರೋ ವಸ್ತು ಅಲ್ಲ. ಸೊ ನಮ್ಮ ಕೈಗೆಟುಕುವ ದರದಲ್ಲಿ ಏನು ಮಾಡ್ಬೋದಪ್ಪ ಅಂತಂದರೆ ಬಾಳೆಹಣ್ಣು ನಮಗೆ ಸಿಕ್ಕೇ ಸಿಗುತ್ತದೆ. ಸೊ ಅದು ಆ ಬಾಳೆಹಣ್ಣನ್ನು ಸೇವನೆ ಮಾಡುವುದರಿಂದ ಏನಾಗುತ್ತೆಪ್ಪ ಅಂತಂದರೆ ಸೊ ಸಾಕಷ್ಟು ತೂಕದಲ್ಲಿ ವ್ಯತ್ಯಾಸಗಳನ್ನು ನಾವು ಕಾಣ್ಬೋದು ಅಂತ ಹೇಳ್ಬೋದು. ಪ್ರತಿದಿನ ಊಟ ಆದ ಮೇಲೆ ಏನು ಮಾಡ್ತೀವಿ, ಬೇರೆ ಬೇರೆ ಹಣ್ಣುಗಳನ್ನು ಏನು ಸೇವನೆ ಮಾಡ್ತಿರ್ತೀವಿ, ಅದ್ರ ಜೊತೆಗೆ ಒಂದು ಬಾಳೆಹಣ್ಣು ತಿನ್ನುವುದರಿಂದ ನಮ್ಮ ದೇಹಕ್ಕೆ ಸಾಕಷ್ಟು ರೀತಿಯಾದಂತಹ ಪೊಟ್ಯಾಷಿಯಮ್ ಸಿಗುತ್ತೆ. ಸೊ ಸಾಕಷ್ಟು ಪ್ರಮಾಣದ ಪೊಟ್ಯಾಷಿಯಮ್ ಸಿಗುತ್ತೆ. ಸೊ ಅಷ್ಟು ಅಲ್ಲದೆ ಏನಾಗುತ್ತಪ್ಪ ಒಂದು ಹೆಲ್ತ್ಗೆ ಸೊ ತುಂಬಾ ಬೆನಿಫಿಟ್ ನಮಗೆ ಈ ಬಾಳೆಹಣ್ಣನ್ನು ಸೇವನೆ ಮಾಡುವುದರಿಂದ ಸಿಗ್ತದೆ ಅಂತ ಹೇಳ್ಬೋದು. ಸೊ ಇನ್ನು ಏನಪ್ಪ ಅಂತಂದರೆ ಸೊ ಮೂರನೇ ಅಂಶ ಏನಂದರೆ ಸಿಹಿಗೆಣಸು. ಸೊ ನೂರು ಗ್ರಾಮ್ ಸಿಹಿಗೆಣಸು ತನ್ನಲ್ಲಿ ಏನಾಗಿರ್ತದಪ್ಪ ಅಂದ್ರೆ ಮುನ್ನೂರ ಮೂವತ್ತೇಳು ಮಿಲಿ ಗ್ರಾಮ್ ಪೊಟ್ಯಾಷಿಯಮ್ನ ಹೊಂದಿರ್ತದೆ ಅಂತ ಹೇಳ್ತಾರೆ. ಇದು ರಕ್ತದ ಒತ್ತಡವನ್ನು ನಿರ್ವಹಣೆ ಸಾಕಷ್ಟು ಸಹಾಯ ಮಾಡುತ್ತೆ ಮತ್ತು ಕಿಡ್ನಿ ಕಾರ್ಯಚಟುವಟಿಕೆ ಏನು ಕಿಡ್ನಿ ಕಾರ್ಯವನ್ನು ಮಾಡ್ತದೆ. ಸೊ ಆ ಚಟುವಟಿಕೆ ಚೆನ್ನಾಗಿ ನಡೆಯುವಂತೆ ಏನು ಮಾಡ್ತೈತಪ್ಪ ಅಂತಂದ್ರೆ ಹೆಲ್ಪ್ ಮಾಡ್ತದೆ ಸಿಹಿಗೆಣಸನ್ನು. ಇದು ಸಹ ಮಾರ್ಕೆಟ್ಸ್ಗಳಲ್ಲಿ ಅವೈಲೇಬಲ್ ಇರುತ್ತೆ. ಇದು ಏನು ಸೊ ತುಂಬ ದುಡ್ಡು ಖರ್ಚಾಗುವಂತಹದ್ದೇನಲ್ಲ. ಇನ್ನು ಸಿಹಿಗೆಣಸು ತನ್ನಲ್ಲಿ ಏನ ಏನಾಗಿರ್ತದಪ್ಪ ಅಂದರೆ ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ ಅಂಶಗಳು ಮತ್ತು ನಾರಿನ ಪ್ರಮಾಣವನ್ನು ಹೆಚ್ಚಾಗಿ ಒಳಗೊಂಡಿರುವುದರಿಂದ ಜೀರ್ಣಶಕ್ತಿ ಅಂದರೆ ಡೈಜೆಷನ್ ಸಿಸ್ಟಮನ್ನು ವೃದ್ಧಿಸ್ತದೆ ಮತ್ತು ಹೃದಯದ ಆರೋಗ್ಯ ಸಂಬಂಧ ಸೇರ್ತ ಆರೋಗ್ಯವನ್ನು ಹೃದಯದ ಆರೋಗ್ಯವನ್ನು ವೃದ್ಧಿಸ್ತದೆ ಅಥವಾ ಕಾಪಾಡ್ತದೆ ಅಂತ ಹೇಳ್ಬೋದು. ಸೊ ಸಿಹಿಗೆಣಸಿಂದ ತುಂಬಾ ಬೆನಿಫಿಟ್ಸ್ ಇದೆ. ಹಾಗೆ ಬಾಳೆಹಣ್ಣು ಆಗಿರ್ಬೋದು, ಹಸಿರು ತರಕಾರಿಗಳನ್ನ ತಿನ್ನುವುದಾಗಿರ್ಬೋದು, ಸೊ ಸಾಕಷ್ಟು ಪ್ರಯೋಜನಗಳು. ಇನ್ನು ಎಳನೀರು ಎಳನೀರು ಪೊಟ್ಯಾಷಿಯಮ್, ಸೋಡಿಯಂ ಮತ್ತು ಮೆಗ್ನೀಷಿಯಂ ಪ್ರಮಾಣಗಳನ್ನು ಒಳಗೊಂಡಿದ್ದು ನೈಸರ್ಗಿಕವಾಗಿ ಎಲೆಕ್ಟ್ರೋಲೈಟ್ ಎನ್ನುವ ಖ್ಯಾತಿ ಪಡೆದಿದೆ. ಕಾರ್ಬೋಹೈಡ್ರೇಟ್ ಪಾನೀಯಗಳಲ್ಲಿ ಏನು ಹೊಂದಿದೆ. ಸೊ ಇದನ್ನು ಸೇವಿಸೋದ್ರಿಂದ ಏನಾಗಿರ್ತದಪ್ಪ ಅಂದರೆ ಕಂಟ್ರೋಲಿಗೆ ಬರುತ್ತೆ. ಹೃದಯ ಆರೋಗ್ಯವನ್ನು ಉತ್ತೇಜಿಸುವ ಜೊತೆಗೆ ದೇಹದ ತೂಕ ನಿರ್ವಹಣೆಯಲ್ಲಿ ಕೂಡ ಇದೇನು ಮಾಡ್ತೈತಪ್ಪ ಅಂದ್ರೆ ನಮಗೆ ಸಹಾಯವನ್ನು ಮಾಡುತ್ತೆ. ಇವು ನಾಲ್ಕು ರೀತಿಯ ಆಹಾರದಲ್ಲಿ ನಾವು ಬಳಸ್ತಾ ಹೋದರೆ ನಮ್ಮ ಒಂದು ಆರೋಗ್ಯ ಉತ್ತಮ ಆಗ್ತದೆ. ಈ ನನ್ನ ವಿಡಿಯೋ ಇಷ್ಟ ಆದರೆ like, share and subscribe to my YouTube channel. ಇನ್ನೂ.